Welcome to Commerce Guru.
ನಮಸ್ಕಾರ, ಆಳವಾದ ಒಳನೋಟಕ್ಕೆ ಸ್ವಾಗತ. ಇಂದು ನಾವು ಬಹುಮುಖ್ಯವಾದ ವಿಷಯವನ್ನು ಚರ್ಚಿಸುತ್ತಿದ್ದೇವೆ. ವಿಶೇಷವಾಗಿ ನೀವು ವೈವಿಧ್ಯಮಯ ಗುಂಪುಗಳೊಂದಿಗೆ ಕೆಲಸ ಮಾಡುತ್ತಿದ್ದರೆ ಅಥವಾ ಯಾವುದೇ ರೀತಿಯ ನಾಯಕತ್ವ ಪಾತ್ರದಲ್ಲಿದ್ದರೆ, ವೈವಿಧ್ಯತೆಯನ್ನು ಅನ್ವೇಷಿಸುವುದು. ಇದು ವಿಭಿನ್ನ ದೃಷ್ಟಿಕೋನಗಳನ್ನು ನಿಜವಾಗಿ ಬಳಸಿಕೊಂಡು ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಶಾರ್ಟ್ಕಟ್ ಆಗಿದೆ. ನೀವು ಹೆಚ್ಚಿನ ಮಾಹಿತಿಯನ್ನು ಓದಲು ಅಥವಾ ಕೇಳಲು ಸಮಯವಿಲ್ಲದವರು, ಆದರೆ ಆ ಆಹಾ ಕ್ಷಣಗಳನ್ನು ಬಯಸುವವರು, ಇದು ನಿಮಗಾಗಿ. ನಾವು ವೈವಿಧ್ಯತೆಯ ಅನ್ವೇಷಣೆಯನ್ನು ವಿಭಜಿಸುತ್ತೇವೆ, ನಿಮ್ಮನ್ನು ಅರ್ಥಮಾಡಿಕೊಳ್ಳುವುದರಿಂದ ಇತರರೊಂದಿಗೆ ಹೇಗೆ ಸಂವಹನ ಮಾಡುವುದು ಎಂಬುದರವರೆಗೆ ನಿಜವಾಗಿಯೂ ಅನ್ವಯಿಸಬಹುದಾದ ವಿಷಯಗಳು. ಇಂದು ನಮ್ಮ ಗುರಿ ವೈವಿಧ್ಯತೆಯನ್ನು ಅಡೆತಡೆಯಾಗಿ ನೋಡದೆ ಅದನ್ನು ಲಾಭವಾಗಿ ಪರಿಗಣಿಸಲು ನಿಮಗೆ ಉಪಕರಣಗಳನ್ನು ಒದಗಿಸುವುದು. ಮೊದಲನೆಯದಾಗಿ, ಸ್ವಜ್ಞಾನ. ಇದು ಮೂಲಭೂತವಾಗಿ ಕೇಳಿಸಬಹುದು, ಆದರೆ ಇದು ಅಡಿಪಾಯವಾಗಿದೆ. ನೀವು ನಿಮ್ಮದೇ ಸಂಸ್ಕೃತಿಯ ಪ್ರೋಗ್ರಾಮಿಂಗ್ ಅನ್ನು ಅರ್ಥಮಾಡಿಕೊಳ್ಳುವವರೆಗೆ ಇತರರನ್ನು ಪರಿಣಾಮಕಾರಿಯಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಬೆಳೆಯುವಾಗ ಸ್ವೀಕರಿಸಿದ ಮೌಲ್ಯಗಳು ಯಾವುವು? ನೀವು ಯಾಕೆ ನಿರೀಕ್ಷಿತ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೀರಿ? ಉದಾಹರಣೆಗೆ, ಯಾರಾದರೂ ಕಣ್ಣು ಸಂಪರ್ಕ ಮಾಡದೆ ಮಾತನಾಡಿದರೆ ನೀವು ಯಾಕೆ ಅಸಹಜವಾಗಿ ಭಾವಿಸುತ್ತೀರಿ? ನಿಮ್ಮದೇ ಪೂರ್ವನಿಯೋಜಿತ ನಿಯಮಗಳನ್ನು ಅರ್ಥಮಾಡಿಕೊಳ್ಳುವುದು ಮೊದಲ ಹೆಜ್ಜೆ. ನೀವು ನಿಮ್ಮದೇ ಕಾರ್ಯಾಚರಣಾ ವ್ಯವಸ್ಥೆಯನ್ನು ತಿಳಿದ ನಂತರ ಮಾತ್ರ ಇತರರದ್ದನ್ನು ಮೆಚ್ಚಬಹುದು. ಇದರಿಂದ ನಿಜವಾದ ಲಾಭವಿದೆ. ಸಂಸ್ಕೃತಿಯ ಸ್ವಜ್ಞಾನ ಹೊಂದಿರುವ ನಾಯಕರು ಮೂವತ್ತೈದು ಶೇಕಡ ಹೆಚ್ಚು ಸಮಾವೇಶಿತ ತಂಡಗಳನ್ನು ನಿರ್ಮಿಸುತ್ತಾರೆ ಎಂಬ ಸಂಶೋಧನೆ ಇದೆ. ಈ ತಂಡಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಈ ಸ್ವಜ್ಞಾನವು ಇತರರನ್ನು ಹೇಗೆ ನೋಡುತ್ತೀರಿ ಎಂಬುದನ್ನು ತೀಕ್ಷ್ಣಗೊಳಿಸುತ್ತದೆ. ಅವರು ವಿಭಿನ್ನ ಬ್ಲೂಪ್ರಿಂಟ್ನಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬುದನ್ನು ನೀವು ಗಮನಿಸುತ್ತೀರಿ. ಇದು ನೈಸರ್ಗಿಕವಾಗಿ ಮುಂದಿನ ಅಂಶಕ್ಕೆ, ಜಿಜ್ಞಾಸೆ, ಹೆಚ್ಚು ಮಾಡುತ್ತದೆ. ನಾವು ಎಲ್ಲರೂ ಜಿಜ್ಞಾಸೆಯುಳ್ಳವರು ಎಂದು ಭಾವಿಸುತ್ತೇವೆ, ಆದರೆ ಅಸಾಮಾನ್ಯ ಪರಿಸ್ಥಿತಿಯನ್ನು ಎದುರಿಸಿದಾಗ, ಉದಾಹರಣೆಗೆ, ಬೇರೆಯವರ ಸಂವಹನ ಶೈಲಿ ಅಥವಾ ಸಮಯದ ಅರ್ಥವು ನಮ್ಮದಕ್ಕಿಂತ ವಿಭಿನ್ನವಾಗಿರುವಾಗ, ಅದು ನಿಜವಾದ ಪರೀಕ್ಷೆಯಾಗುತ್ತದೆ. ಅಲ್ಲಿ ತೀರ್ಮಾನದಿಂದ ಜಿಜ್ಞಾಸೆಗೆ ಚಲಿಸುವುದು ಮುಖ್ಯ. ಉದಾಹರಣೆಗೆ, ಅವರು ಯಾಕೆ ಸದಾ ತಡವಾಗಿ ಬರುತ್ತಾರೆ ಎಂಬುದನ್ನು ಕೇಳುವುದಕ್ಕೆ ಬದಲು, ಅವರ ಸಂಸ್ಕೃತಿಯಲ್ಲಿ ಸಮಯದ ಅರ್ಥವೇನು ಎಂದು ಕೇಳುವುದು. ಇದು ಸಂಪೂರ್ಣ ದೃಷ್ಟಿಕೋನವನ್ನು ಪರಿವರ್ತಿಸುತ್ತದೆ, ಕಿರಿಕಿರಿಯನ್ನು ಕಲಿಕೆಯ ಕ್ಷಣವಾಗಿ ಮಾಡುತ್ತದೆ. ಇದು ಅಡೆತಡೆಯನ್ನು ಕಡಿಮೆ ಮಾಡುತ್ತದೆ, ಸಂಪರ್ಕವನ್ನು ನಿರ್ಮಿಸುತ್ತದೆ. ಇದು ಕೇವಲ ಸಿದ್ಧಾಂತವಲ್ಲ. ಉದಾಹರಣೆಗೆ, Airbnb ಕಂಪನಿಯು ವೈವಿಧ್ಯತೆಯನ್ನು ಯಶಸ್ವಿಯಾಗಿ ನಾವಿಗೇಟ್ ಮಾಡುವುದರ ಮೇಲೆ ಅವಲಂಬಿತವಾಗಿದೆ. ಜಿಜ್ಞಾಸೆ ಈ ರೀತಿಯ ನವೀನತೆಗೆ ಇಂಧನ ನೀಡುತ್ತದೆ. ಸ್ವಜ್ಞಾನವು ಬ್ಲೂಪ್ರಿಂಟ್ಗಳನ್ನು ನೋಡಲು ಸಹಾಯ ಮಾಡುತ್ತದೆ. ಜಿಜ್ಞಾಸೆ ಇತರರ ಬ್ಲೂಪ್ರಿಂಟ್ಗಳನ್ನು ಅರ್ಥಮಾಡಿಕೊಳ್ಳಲು ಇಚ್ಛೆಯನ್ನು ಉಂಟುಮಾಡುತ್ತದೆ. ಇದು ಸಹಾನುಭೂತಿಯತ್ತ ಸಾಗುತ್ತದೆ, ಅಂದರೆ ವಿಭಿನ್ನತೆಯನ್ನು ಗಮನಿಸುವುದನ್ನು ಮೀರಿಸಿ ಇತರರ ದೃಷ್ಟಿಕೋನದಿಂದ ಭಾವಿಸಲು ಪ್ರಯತ್ನಿಸುವುದು. ಸಹಾನುಭೂತಿ ಈ ಸಂದರ್ಭಗಳಲ್ಲಿ ನಿಜವಾದ ಸೂಪರ್ ಪವರ್ ಆಗಿದೆ. ಉದಾಹರಣೆಗೆ, ಕೆಲವು ಸದಸ್ಯರು ನೇರ ಪ್ರತಿಕ್ರಿಯೆಯ ಸಂಸ್ಕೃತಿಯಿಂದ ಬಂದಿದ್ದಾರೆ, ಇತರರು ಪರೋಕ್ಷ ಸಂಸ್ಕೃತಿಯಿಂದ ಬಂದಿದ್ದಾರೆ. ನೇರ ವ್ಯಕ್ತಿ ಉದ್ದೇಶವಿಲ್ಲದೆ ಕಠಿಣವಾಗಿ ಕಾಣಬಹುದು. ಪರೋಕ್ಷ ವ್ಯಕ್ತಿ ಅವರ ಸೂಕ್ಷ್ಮ ಸೂಚನೆಗಳನ್ನು ಗಮನಿಸದಿದ್ದರೆ ನಿರ್ಲಕ್ಷಿತನಾಗಿ ಭಾವಿಸಬಹುದು. ಸಹಾನುಭೂತಿ ಇದನ್ನು ನಾವಿಗೇಟ್ ಮಾಡಲು ಸಹಾಯ ಮಾಡುತ್ತದೆ. ಇದು ಪದಗಳ ಹಿಂದೆ ಇರುವ ಉದ್ದೇಶವನ್ನು ಅರ್ಥಮಾಡಿಕೊಳ್ಳುವುದು ಅಥವಾ ಕೆಲವೊಮ್ಮೆ ಪದಗಳ ಕೊರತೆಯನ್ನು ಅರ್ಥಮಾಡಿಕೊಳ್ಳುವುದು.
ಇದು ಅನ್ಯೋನ್ಯತೆಯನ್ನು ನಿರ್ಮಿಸುತ್ತದೆ. ನ್ಯೂರೋಸೈನ್ಸ್ ಸಹಾನುಭೂತಿಯುಳ್ಳ ತಂಡಗಳು ಸುಮಾರು ಇಪ್ಪತ್ತು ಶೇಕಡ ಹೆಚ್ಚು ಸಹಕಾರಿಯಾಗಿವೆ ಎಂದು ತೋರಿಸುತ್ತದೆ. ಅವರು ಕಡಿಮೆ ಬರ್ನೌಟ್ ದರಗಳನ್ನು ವರದಿ ಮಾಡುತ್ತಾರೆ, ಏಕೆಂದರೆ ಜನರು ಅರ್ಥಮಾಡಿಕೊಳ್ಳಲ್ಪಟ್ಟಿದ್ದಾರೆ ಎಂದು ಭಾವಿಸಿದಾಗ, ಅಸಮ್ಮತಿಯಿದ್ದರೂ ಸಹ, ಇದು ಆರೋಗ್ಯಕರ, ಹೆಚ್ಚು ಸ್ಥಿರವಾದ ಗತಿಯುಂಟುಮಾಡುತ್ತದೆ. ಅರ್ಥಮಾಡಿಕೊಳ್ಳುವುದು ಬಹುಮಟ್ಟಿಗೆ ಸಂವಹನದ ಮೇಲೆ ಅವಲಂಬಿತವಾಗಿದೆ. ನೀವು ಎಲ್ಲಾ ಸಹಾನುಭೂತಿಯುಳ್ಳವರಾಗಿದ್ದರೂ ಸಹ, ನೀವು ಪರಿಣಾಮಕಾರಿಯಾಗಿ ಮಾತನಾಡಲು ಸಾಧ್ಯವಿಲ್ಲದಿದ್ದರೆ, ನೀವು ಅಡಕವಾಗಿರುತ್ತೀರಿ. ವೈವಿಧ್ಯತೆಯ ನಡುವೆ ಪರಿಣಾಮಕಾರಿಯಾದ ಸಂವಹನವು ಅನಿವಾರ್ಯ ಮತ್ತು ಅದರ ಅಡಿಪಾಯವು ಸಕ್ರಿಯ ಶ್ರವಣ. ಇದು ಕೇವಲ ಇತರರು ಮಾತನಾಡುವಾಗ ಮಾತನಾಡದೇ ಇರುವುದು ಮಾತ್ರವಲ್ಲ. ಇದು ನಿಜವಾಗಿಯೂ ಗಮನ ನೀಡುವುದು, ಅರ್ಥಮಾಡಿಕೊಳ್ಳಲು ಕೇಂದ್ರೀಕರಿಸುವುದು, ಸ್ಪಷ್ಟಪಡಿಸಲು ಪ್ರಶ್ನೆಗಳನ್ನು ಕೇಳುವುದು. ಉದಾಹರಣೆಗೆ, ನಾನು ನಿಮ್ಮನ್ನು ಸರಿಯಾಗಿ ಕೇಳುತ್ತಿದ್ದರೆ ನೀವು ಅರ್ಥಮಾಡಿಕೊಳ್ಳುತ್ತಿರುವುದು ಎಂದು ಹೇಳುವುದು. ಅನೇಕ ತಪ್ಪು ಅರ್ಥಗಳು, ವಿಶೇಷವಾಗಿ ವೈವಿಧ್ಯಮಯ ತಂಡಗಳಲ್ಲಿ, ಇತರರು ಏನು ಅರ್ಥಮಾಡಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಊಹಿಸುವುದರಿಂದ ಉಂಟಾಗುತ್ತವೆ. ಹೌದು ಎಂಬ ಸರಳ ಪದವು ವಿಭಿನ್ನ ಅರ್ಥಗಳನ್ನು ಹೊಂದಿರಬಹುದು. ಕೆಲವು ಸಂಸ್ಕೃತಿಗಳಲ್ಲಿ ಇದು ದೃಢವಾದ ಒಪ್ಪಿಗೆ, ಇತರರಲ್ಲಿ ಇದು ಕೇವಲ ನಾನು ಕೇಳುತ್ತಿದ್ದೇನೆ ಎಂಬ ಅರ್ಥವಿರಬಹುದು. ತಂಡಗಳು ಇದರಲ್ಲಿ ಉತ್ತಮವಾಗಲು ಸಹಾಯ ಮಾಡುವುದಕ್ಕೆ ಸಂಸ್ಕೃತಿಯ ನಡುವಿನ ಸಂವಹನ ಕಾರ್ಯಾಗಾರಗಳು, ಭಾಷಾ ಬೆಂಬಲ ಅಥವಾ ವಿಭಿನ್ನ ಶೈಲಿಗಳ ಬಗ್ಗೆ ಮುಕ್ತವಾಗಿ ಮಾತನಾಡಲು ಸೆಷನ್ಗಳು ಸಹಾಯಕರವಾಗಬಹುದು. ಇದು ಸಂವಹನದ ವಿಫಲತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಸ್ವಜ್ಞಾನ, ಜಿಜ್ಞಾಸೆ, ಸಹಾನುಭೂತಿ, ಜಾಗರೂಕ ಸಂವಹನ. All these are essential, but understanding differences isn't the end goal. ಅದು ಸಹಿಷ್ಣುತೆ ಮಾತ್ರವಲ್ಲ, ಆಚರಣೆ. ಸಹಿಷ್ಣುತೆ ಎಂದರೆ ನೀವು ಇಲ್ಲಿ ಇರಬಹುದು ಎಂಬುದು, ಆದರೆ ಆಚರಣೆ ಎಂದರೆ ನೀವು ಇಲ್ಲಿ ಇದ್ದರಿಂದ ನಾವು ಉತ್ತಮವಾಗಿದ್ದೇವೆ ಎಂಬುದು. ಉದಾಹರಣೆಗೆ, ಸೇಲ್ಸ್‌ಫೋರ್ಸ್ ಕಂಪನಿಯು ವೈವಿಧ್ಯಮಯ ಸಂಸ್ಕೃತಿಯ ಕ್ಷಣಗಳನ್ನು ಆಚರಿಸಲು ಪ್ರಯತ್ನಿಸುತ್ತಿದೆ, ಯುಗಾದಿ, ದೀಪಾವಳಿ, ಮೊಹರಂ ಮತ್ತು ಕ್ರಿಸ್ಮಸ್ ಮುಂತಾದವುಗಳನ್ನು. ಇದು ಕೇವಲ ಅಲಂಕಾರಗಳನ್ನು ಹಾಕುವುದು ಮಾತ್ರವಲ್ಲ, ಆದರೆ ನಿಜವಾದ ಮೌಲ್ಯವನ್ನು ಸೂಚಿಸುವುದು. ಇದು ನಿಜವಾದಾಗ, ಇದು ತಂಡದ ಗೌರವವನ್ನು ನಿರ್ಮಿಸುತ್ತದೆ, ಮನೋಬಲವನ್ನು ಹೆಚ್ಚಿಸುತ್ತದೆ, ಸೇರಿಕೊಳ್ಳುವ ಭಾವನೆಯನ್ನು ಉಂಟುಮಾಡುತ್ತದೆ. ಇದಕ್ಕೆ ವ್ಯಾಪಾರಿಕ ಕಾರಣವೂ ಇದೆ. ಸಮಾವೇಶಿತ ಸಂಸ್ಕೃತಿಗಳು ಒಂದು ಪಾಯಿಂಟ್ ಏಳು ಪಟ್ಟು ಹೆಚ್ಚು ನವೀನವಾಗಿವೆ ಎಂಬ ಸಂಶೋಧನೆ ಇದೆ. ಅವರು ಪ್ರತಿ ಉದ್ಯೋಗಿಯ ಮೇಲಿನ ನಗದು ಹರಿವಿನಲ್ಲಿ ಎರಡು ಪಾಯಿಂಟ್ ಮೂರು ಪಟ್ಟು ಹೆಚ್ಚು ಹೊಂದಿದ್ದಾರೆ. ಅದರರ್ಥ, ವೈವಿಧ್ಯತೆಯ ಆಚರಣೆ ಕೇವಲ ಭಾವನಾತ್ಮಕ ವಿಷಯವಲ್ಲ, ಇದು ನೇರವಾಗಿ ಸಂಸ್ಥೆಯ ತಳಹದಿಗೆ ಮತ್ತು ಒಟ್ಟಾರೆ ಆರೋಗ್ಯಕ್ಕೆ ಪರಿಣಾಮ ಬೀರುತ್ತದೆ. ಆದರೆ ನಿಜವಾಗಿಯೂ ವಿಭಿನ್ನ ದೃಷ್ಟಿಕೋನಗಳು ಸಂಘರ್ಷವನ್ನು ಉಂಟುಮಾಡಬಹುದು. ವೈವಿಧ್ಯಮಯ ತಂಡಗಳಲ್ಲಿ ಸಂಘರ್ಷವು ಸ್ವಾಭಾವಿಕವಾಗಿದೆ. ಕೆಲವೊಮ್ಮೆ ಇದು ಜನರು ಭದ್ರವಾಗಿರುವ ಭಾವನೆಯಿಂದ ಉಂಟಾಗುತ್ತದೆ, ಅಸಮ್ಮತಿಯನ್ನು ವ್ಯಕ್ತಪಡಿಸಲು. ಪ್ರಮುಖವಾದುದು ಅದು ಹೇಗೆ ನಿರ್ವಹಿಸಲಾಗುತ್ತದೆ ಎಂಬುದು. ಅದು ಧ್ವಂಸಾತ್ಮಕವಾಗಿದೆಯೇ, ವೈಯಕ್ತಿಕವಾಗಿದೆಯೇ ಅಥವಾ ನಿರ್ಮಾಣಾತ್ಮಕವಾಗಿದೆಯೇ? ನಿರ್ಮಾಣಾತ್ಮಕ ಸಂಘರ್ಷವು ವಿಭಿನ್ನ ದೃಷ್ಟಿಕೋನಗಳನ್ನು ಒಟ್ಟಿಗೆ ತರಲು ಸಹಾಯ ಮಾಡುತ್ತದೆ, ಆದರೆ ಅದು ಗೌರವಪೂರ್ವಕವಾಗಿ ನಿರ್ವಹಿಸಲ್ಪಟ್ಟರೆ ಮಾತ್ರ.
ವಿಭಿನ್ನ ಸಂವಹನ ಶೈಲಿಗಳನ್ನು ಮತ್ತು ದೃಷ್ಟಿಕೋನಗಳನ್ನು ಪೂರ್ವದಲ್ಲಿ ಅರ್ಥಮಾಡಿಕೊಳ್ಳುವುದು ಸಂಘರ್ಷವನ್ನು ನಿರ್ಮಾಣಾತ್ಮಕವಾಗಿಡಲು ಸಹಾಯ ಮಾಡುತ್ತದೆ. ಸಂಸ್ಕೃತಿಯ ಸಾಮರ್ಥ್ಯ ಹೊಂದಿರುವ ತಂಡಗಳು ಸಂಘರ್ಷ ಪರಿಹಾರದಲ್ಲಿ ಇಪ್ಪತ್ತೈದು ಶೇಕಡ ಹೆಚ್ಚು ಉತ್ಪಾದಕತೆಯನ್ನು ಹೊಂದಿವೆ ಎಂಬ ಹಾರ್ವರ್ಡ್ ಬಿಸಿನೆಸ್ ರಿವ್ಯೂ ಸೂಚಿಸುತ್ತದೆ. ಅವರು ವಿಷಯಗಳನ್ನು ವೇಗವಾಗಿ ಪರಿಹರಿಸುತ್ತಾರೆ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಅದರರ್ಥ ಸಂಘರ್ಷವನ್ನು ಭಯಪಡುವುದಿಲ್ಲ, ಆದರೆ ಅದನ್ನು ಸರಿಯಾಗಿ ನಾವಿಗೇಟ್ ಮಾಡುವುದು. ಈ ಎಲ್ಲಾ ಸ್ವಜ್ಞಾನ, ಜಿಜ್ಞಾಸೆ, ಸಹಾನುಭೂತಿ, ಸಂವಹನ, ಆಚರಣೆ, ಸಂಘರ್ಷ ನಾವಿಗೇಷನ್ ಇವು ಒಂದು ಬಾರಿ ಮಾಡಿದರೆ ಸಾಕಾಗದು. ವೈವಿಧ್ಯತೆಯ ಅನ್ವೇಷಣೆ ನಿರಂತರ ಪ್ರಯಾಣವಾಗಿದೆ. ಇದು ಮನೋಭಾವ, ನಿರಂತರ ಕಲಿಕೆಯ ಪ್ರತಿಜ್ಞೆ. ನೀವು ಸಂಸ್ಕೃತಿಯ ಸಾಮರ್ಥ್ಯವನ್ನು ಹೊಂದಿದರೆ ಮತ್ತು ನಂತರ ನಿಲ್ಲಿಸಿದರೆ ಅದು ಸಾಕಾಗದು. ಸಂಸ್ಕೃತಿಗಳು ಅಭಿವೃದ್ಧಿಯಾಗುತ್ತವೆ, ಪರಿಸ್ಥಿತಿಗಳು ಬದಲಾಗುತ್ತವೆ.
Thanks for watching.